ಡಿಸೆಂಬರ್ ಇಪ್ಪತ್ತೇಳರಂದು ಚಿಂತಾಮಣಿ ನಗರಸಭೆಯ ವಾರ್ಡ್ ನಂಬರ್ ಹದಿನೆಂಟರ ಕೀರ್ತಿನಗರಕ್ಕೆ ನಡೆಯಲಿರುವ ಉಪಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಮಹಮದ್ ಶಫೀಕ್ ರವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಚಿಂತಾಮಣಿ ನಗರಸಭೆಗೆ ಬಂದು ನಗರಸಭೆಯಲ್ಲಿ ಚುನಾವಣಾಧಿಕಾರಿ ಸವಿತಾ ಅವರಿಗೆ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಹಾಂ, ಸ್ಟಾರ್ಟ್ ಮಾಡಿ ಸರ್.
ಮಾತಾಡಿ ಸರ್.
ಚಿಂತಾಮಣಿಯ ಹದಿನೆಂಟನೇ ವಾರ್ಡಿನ ಉಪಚುನಾವಣೆ ಘೋಷಣೆ ಆಯಿತು. ಇವತ್ತು ನಾಮಪತ್ರ ಸಲ್ಲಿಸೋಕ್ಕೆ ಕೊನೆ ದಿನ ಆಗಿದ್ದರಿಂದ ನಮಗೆ ಶುಕ್ರವಾರ ಶುಭ ದಿನ ಅಂತ ಭಾವಿಸ್ತೀವಿ ನಾವೆಲ್ಲ. ಅದರಿಂದ ಇವತ್ತು ನಾವೆಲ್ಲ ಬಂದು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ನಮಗೆ ಗೆಲುವು ಸಾಧಿಸ್ತೀವಿ ಅಂತ ನಂಬಿಕೆ ಇದೆ. ಏನು ನಮ್ಮ ಮತದಾರ ಬಂಧುಗಳಿದ್ದಾರೆ, ಯಾವತ್ತು ನಮ್ಮ ಅಣ್ಣ ತಮ್ಮಂದರಾಗ್ಲಿ ಅಕ್ಕ ತಂಗಿರಾಗ್ಲಿ ಕೈ ಬಿಟ್ಟಿಲ್ಲ. ಸುಮಾರು ಅರವತ್ತು ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಬರ್ತಾ ಇರುವಂತ ನಮ್ಮ ಕುಟುಂಬ. ನಾವು ಅನ್ಯಾಯ ವಿರುದ್ಧ ಧ್ವನಿ ಎತ್ತುವಂತ ಕೆಲಸ ಮಾಡಿದ್ದೀನಿ. ನನ್ನ ಕೈಯಲ್ಲಿ ಆದಷ್ಟು ಒಳ್ಳೇದನ್ನು ಮಾಡಿದ್ದೀನಿ, ಒಬ್ರು ತೊಂದರೆಯನ್ನು ಮಾಡಕ್ ಹೋಗಿಲ್ಲ. ನನಗೆ ನಂಬಿಕೆ ಇದೆ. ಏನು ನಮ್ಮ ನಾಯಕರಾದ doctor M C Sudhakar Reddy ಅವರು ನಮಗೆ ಪಕ್ಷದ ಬಿ ಫಾರ್ಮ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ತದನಂತರ ಏನ್ ಚುನಾವಣೆಗಳಲ್ಲಿ ತಂತ್ರ ಕುತಂತ್ರಗಳಿರುತ್ತೆ, ಸಹಜಗಳವಲ್ಲ. ಅದಕ್ಕೆ ನಾವು ತಲೆ ಕೆಡಿಸ್ಕೊಂಡೆ ನಮ್ಮ ಕೆಲಸ ಕಾರ್ಯಗಳು ಏನೈತೆ, ನಾವೇನು ನಮ್ಮ ಅಕ್ಕ ತಂಗಿಯರ ಹತ್ರ ಅಣ್ಣ ತಮ್ಮಂದ್ರ ಹತ್ರ ಹೋಗಿ ಮತಗಳು ಕೇಳಬೇಕು. ನಾವೇನು ಸುಮಾರು ಎರಡು ವರ್ಷ ಕಾಲ ನಾನು ಸದಸ್ಯನ ಆಗದೆ ಇದ್ರೂ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗಿದ್ದೇನೆ ಆ ವಾರ್ಡಲ್ಲಿ. ಆ ಸಂದರ್ಭದಲ್ಲಿ ನಮಗೆ ಎಲ್ಲ ನಮ್ಮ ನಗರಸಭಾ ಪೌರ ಕಾರ್ಮಿಕರು, ಅಧಿಕಾರಿಗಳು ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ. ಇದೇ ರೀತಿ ನಮ್ಮ ಮತದಾರ ಬಂಧುಗಳು ಆ ಹದಿನೆಂಟನೇ ವಾರ್ಡಿನ ನನಗೆ ಪೂರ್ತಿ ನಂಬಿಕೆ ಇದೆ. ಎಷ್ಟೇ ಸ್ಪರ್ಧಿಗಳಿರಲಿ, ಅವ್ರಿಗೂ ನಮಗೆ ಕೈ ಬಿಟ್ಟಲ್ಲ, ಇವತ್ತವರೆಗೂ ಬಿಟ್ಟಿಲ್ಲ ಅಂತ ನಂಬಿಕೆ ಮೇಲೆ ನಾನು ಇವತ್ತು ಸ್ಪರ್ಧೆ ಮಾಡಿದ್ದೀನಿ. ನಾನು ಗೆಲ್ಲೇ ಗೆಲ್ತೀನಂತ ಹೇಳಕ್ ಬಯಸ್ತೇನೆ.